Hi hello, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ಇವತ್ತು ಕನ್ನಡ ಸಾಹಿತ್ಯ ಚರಿತ್ರೆಯ ಅತ್ಯುತ್ತಮವಾಗಿರ್ತಕ್ಕಂಥ ಕ್ಲಾಸ್ ಏಟ್ ಅನ್ನ ನಿಮ್ಗೋಸ್ಕರ ತಂದಿದ್ದೇನೆ. ಸೊ ಕ್ಲಾಸ್ ಸೆವೆನ್ ವರೆಗೂ ಎಲ್ಲಾ ವಿಡಿಯೋಗಳು ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ ಅಲ್ಲಿ ನಿಮ್ಗೆ ಲಭ್ಯ ಇದೆ. ಆ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ ಅಲ್ಲಿ ನೀವು ವಿಡಿಯೋಗಳನ್ನ ನೋಡೋದ್ರ ಮುಖಾಂತರವಾಗಿ ಅದನ್ನ ಎಂಜಾಯ್ ಮಾಡ್ಬೋದು ಅಂತ ನಂಗನ್ಸತ್ತೆ. ಸ್ನೇಹಿತರೆ, ಇದು ಕೆ ಎ ಎಸ್ ಮತ್ತೆ ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ಗೆ ಬೇಕಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಉಳ್ಳಂತಹ ಒಂದು ಚರಿತ್ರೆ ವಿಶೇಷ. m.s.puttanna ಅವ್ರ ಬಗ್ಗೆ ಮಾತಾಡಬೇಕು. ಹೊಸಗನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಹೊಸ ಮಾರ್ಗ ತೆರೆದುಕೊಟ್ಟಂತ ಶ್ರೇಷ್ಠ ಕನ್ನಡ ಸಾಹಿತಿ ಅಂತ ಯಾವಾಗ್ಲೂ ಇವ್ರನ್ನ ನಮ್ಮಲ್ಲಿ ಹೇಳ್ತಾ ಇರ್ತೀವಿ. ಹಂಗಾಗಿ ಇವರ ಅತ್ಯುತ್ತಮ ಇತಿಹಾಸವನ್ನ ತಿಳ್ಕೊಳ್ಳೇಬೇಕು ಅನ್ನೋದಾದ್ರೆ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಸ್ ಕೂಡ ನೀವು ಪಡಿಬಹುದು. ಜೊತೆಗೆ ನಮ್ಮ ಈ ಒಂದು ಬಿಗ್ಗೆಸ್ಟ್ ಚಾನೆಲ್ನಾಗಿ ಇದನ್ನ ಪರಿವರ್ತನೆ ಮಾಡಲಿಕ್ಕೆ ನಿಮ್ಮ ಧನ ಸಹಾಯದ ಅಗತ್ಯ ಇರುತ್ತೆ. ಸ್ನೇಹಿತರೆ, ತಾವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡ್ತೀರಾ ಅನ್ನುವಂಥ ನಂಬಿಕೆ ಮೇಲೆನೆ ಈ ಒಂದು ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ಗೆ ನಿಮ್ಮಿಂದ ಒಂದಿಷ್ಟು ಸಹಾಯವನ್ನ ಕೇಳ್ತಾ ಇದ್ದೀವಿ. ಬನ್ನಿ ನೋಡೋಣ m.s.puttanna ಅವರ ವಿಚಾರಧಾರೆ. ನೋಡಿ, m.s.puttanna ಅವರು ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಜನಿಸ್ತಾರೆ, ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸಾಯ್ತಾರೆ. ನೆನಪಿರ್ಲಿ, m.s.puttanna ಅವರ ಪೂರ್ಣ ಹೆಸರೇ ಲಕ್ಷ್ಮೀ ಲಕ್ಷ್ಮೀ ನರಸಿಂಹ ಶಾಸ್ತ್ರಿ ಅಂತೇಳಿ. ಸೊ ತಂದೆ ಸೂರ್ಯನಾರಾಯಣ ಭಟ್ಟ, ತಾಯಿ ಲಕ್ಕಮ್ಮ ಅವರು. ಮೈಸೂರಿನಲ್ಲಿ ಜನನಾದ ನಂತರ ಇವರು ಬಿ ಎ ಪದವಿಯನ್ನ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಮದ್ರಾಸ್ ವಿಶ್ವವಿದ್ಯಾಲಯದಿಂದ ಪಡ್ಕೋತಾರೆ. ಮದ್ರಾಸ್ ವಿಶ್ವವಿದ್ಯಾಲಯದಿಂದ ಪಡೆದ ಮೇಲೆ ನಂತರ ಇವರು ಬೆಂಗಳೂರಿನ ಚೀಫ್ ಕೋರ್ಟ್ನಲ್ಲಿ ಭಾಷಾಂತರಕರಾಗಿ ಇವರು ಸೇವೆಯನ್ನ ಸಲ್ಲಿಸ್ತಾರೆ. ಅಮಲ್ದಾರರಾಗಿ ಸೇವೆ ಸಲ್ಲಿಸಿದ್ದಾರೆ. ನೆಲಮಂಗಲ, ಚಾಮರಾಜನಗರ, ಬಾಗೇಪಲ್ಲಿ, ಮುಳಬಾಗಿಲು, ಹೊಸದುರ್ಗಗಳಲ್ಲಿ ಕಾರ್ಯನಿರ್ವಹಿಸಿ ನಂತರ ತಮ್ಮ ಕೆಲಸಕ್ಕೆ ಇವರು ರಾಜೀನಾಮೆಯನ್ನು ನೀಡ್ತಾರೆ. ಮುಂದೆ ತಮ್ಮ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಕೇವಲ ವಕೀಲರಾಗಿ ವಿಶ್ವವಿದ್ಯಾಲಯ ಶಿಕ್ಷಣ ಮಂಡಳಿಗಳಲ್ಲಿ ಪರೀಕ್ಷಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ ಪಠ್ಯಪುಸ್ತಕ ಸಮಿತಿ ಸದಸ್ಯರಾಗಿಯೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪಕ ಸದಸ್ಯರಲ್ಲೂ ಒಬ್ಬರಾಗಿ ಇವರು ಸೇವೆಯನ್ನ ಸಲ್ಲಿಸಿರ್ತಕ್ಕಂಥದ್ದು. ಕನ್ನಡ ಲೋಕಕ್ಕೆ ಇವರು ಕೊಟ್ಟಂತ ಕೊಡುಗೆ ಅಪಾರ ಅಂತಾನೆ ಹೇಳಬಹುದು. ಸೊ ಇವರ ಪ್ರಮುಖವಾಗಿರತಕ್ಕಂಥ ವಿಚಾರಗಳಲ್ಲಿ ಬಂದ್ರೆ ಸ್ನೇಹಿತರ, ಕಾದಂಬರಿಗಳಲ್ಲಿ ಪೇಟೆ ಮಾತೇನಜ್ಜಿ ಅನ್ನುವಂಥದ್ದು, ಅದರಿಲ್ಲ ದೂಡ ಅಂತ ಹೇಳಿ, ಮಾಡಿದ್ದುಣ್ಣೋ ಮಹಾರಾಯ, ಮುಸುಕು ತೆಗೆಯೇ ಮಾಯಾಂಗನೆ. ನೋಡಿ ಎಂತ ಇಂಪಾರ್ಟೆಂಟ್ ಹೆಸರುಗಳಿವೆಲ್ಲ ನೆನಪಿಟ್ಕೊಳ್ಳಿ. ಮುಸುಕು ತೆಗೆಯೇ ಮಾಯಾಂಗನೆ ಕೃತಿ ಇದು. ಇದು ಕೂಡ ನಿಮ್ಗೆ ಎಕ್ಸಾಮ್ಸ್ ದೃಷ್ಟಿಯಿಂದ ಫೇವರೇಟ್ ಮಾಡ್ಕೊಳ್ಳಿ. ಮಾಡಿದ್ದುಣ್ಣೋ ಮಹಾರಾಯ ಕೂಡ ಇವರ ಶ್ರೇಷ್ಠ ಕಾದಂಬರಿ. ಇನ್ನು ನೀತಿ ಚಿಂತಾಮಣಿ ಅನ್ನುವಂತ ಒಂದು ಮಕ್ಕಳ ಪ್ರಸಿದ್ಧ ಕೃತಿಯನ್ನ ಬರೆದಿರೋದು ನಮ್ಗಿಲ್ಲಿ ಸಿಗತ್ತೆ. ಇದು ನೀತಿ ಚಿಂತಾಮಣಿ ಪ್ರಸಿದ್ಧ ಮಕ್ಕಳ ಕೃತಿ.
ನಾಟಕಗಳ ವಿಚಾರಕ್ಕೆ ಬಂದರೂ ಕೂಡ ಇವ್ರ ಕಾಲದಲ್ಲಿ ವಿಶೇಷವಾಗಿ ನಮ್ಗೆ ಹೇಮಲತೆ ಅಂದ್ರೆ ಹ್ಯಾಮ್ಲೆಟ್ ನಾಟಕ ಅನುವಾದ ಕೂಡ, ಹ್ಯಾಮ್ಲೆಟ್ನ ನಾಟಕದ ಒಂದು ಅನುವಾದವನ್ನ ಇವ್ರು ಹೇಮಲತೆಯಲ್ಲಿ ಬರೆದಿದ್ದಾರೆ. ಸಿಂಹರಾಜ ಚರಿತ್ರೆ ಬರುತ್ತೆ, ಇದು ಶೇಕ್ಸ್ಪಿಯರ್ನ ನಾಟಕ ಸಿಂಬಲೈನ ಅನುವಾದ. ಇನ್ನು ಹೇಮಚಂದ್ರ ಚರಿತ್ರೆ ಬರುತ್ತೆ, ಶೇಕ್ಸ್ಪಿಯರ್ನ ನಾಟಕ ಕಿಂಗ್ ಲಿಯರ್ನ ಅನುವಾದ. ಸೊ ಈ ಮೂರು ಅನುವಾದಗಳನ್ನು ಇಲ್ಲಿ ಮಾಡಿದ್ದಾರೆ. ಹೇಮಲತೆ ಹ್ಯಾಮ್ಲೆಟ್ನ ನಾಟಕ ಅನುವಾದ, ಸಿಂಹರಾಜ ಚರಿತ್ರೆ ಶೇಕ್ಸ್ಪಿಯರ್ನ ನಾಟಕ ಸಿಂಬಲೈನ ಅನುವಾದ, ಹೇಮಚಂದ್ರ ಚರಿತ್ರೆ ಶೇಕ್ಸ್ಪಿಯರ್ನ ನಾಟಕ ಕಿಂಗ್ ಲಿಯರ್ನ ಅನುವಾದ. ಈ ಮೂರು ನಾಟಕಗಳು ಈ ಕಾಲಕ್ಕೆ ನಮಗೆ ಸಿಗ್ತವೆ. ಇನ್ನು ಅತ್ಯುತ್ತಮವಾಗಿರ್ತಕ್ಕಂಥ ಜೀವನ ಚರಿತ್ರೆಗಳನ್ನು ಕೂಡ ಇವರು ಬರೆದಿದ್ದಾರೆ. ಜೀವನ ಚರಿತ್ರೆಗಳಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ನಾವು ನೋಡ್ತಕ್ಕಂಥದ್ದು ಅಂತಂದ್ರೆ ಕುಣಿಗಲ್ಲು ರಾಮಶಾಸ್ತ್ರಿಗಳ ಚರಿತ್ರೆ ಕೂಡ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದು ಕುಣಿಗಲ್ಲು ರಾಮಶಾಸ್ತ್ರಿಗಳ ಚರಿತ್ರೆ. ಇನ್ನು ಕನ್ಫ್ಯೂಷಿಯಸ್ ಕೂಡ ಇವ್ರದ್ದು ಒಂದು ಅತ್ಯುತ್ತಮ ನಾಟಕ, ಒಂದು ಜೀವನ ಚರಿತ್ರೆ ಬರೆದಿದ್ದಾರೆ. ಇನ್ನು ಮೊಹಮ್ಮದ್ ಗವಾನ್ ಮತ್ತು ಸಲಾರ್ ಜಂಗ್ ಅನ್ನುವಂತಹ ಕೃತಿಗಳಿದ್ದಾವೆ. ಇತಿಹಾಸ ಕೃತಿಗಳಲ್ಲಿ ಬಂದ್ರೆ ನಮ್ಗೆ ಇಕ್ಕೇರಿ ಸಂಸ್ಥಾನದ ಚರಿತ್ರೆ, ಚಿತ್ರದುರ್ಗದ ಪಾಳೆಯಗಾರರು, ಹಾಗಲವಾಡಿ ಪಾಳೆಗಾರರು, ಹಿಂದೂ ಚರಿತ್ರ ದರ್ಪಣ ಅನ್ನುವಂತಹ ಪ್ರಮುಖ ಇತಿಹಾಸ ಗ್ರಂಥಗಳನ್ನ ಕೂಡ ಬರೆದಿದ್ದಾರೆ. ಇದನ್ನ ನೀವು ಹ್ಯಾಶ್ ಹಾಕಿ ನೆನ್ಪಿಟ್ಕೊಳ್ಳಿ, ತುಂಬಾ ಅತ್ಯುತ್ತಮವಾಗಿರ್ತಕ್ಕಂಥವು ಇವು. ಇವೆಲ್ಲ ನಿಮ್ಗೆ ಎಕ್ಸಾಮ್ಸ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗ್ತವೆ. ಇಕ್ಕೇರಿ ಸಂಸ್ಥಾನದ ಚರಿತ್ರೆ, ಚಿತ್ರದುರ್ಗದ ಪಾಳೆಯಗಾರರು, ಆ ಮತ್ತೆ ಹಾಗಲವಾಡಿ ಪಾಳೆಗಾರರು, ಹಿಂದೂ ಚರಿತ್ರ ದರ್ಪಣ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥವು ಇವು, ನೀವು ನೆನಪಿಡ್ಕೋಬೇಕು. ಇನ್ನು ಕೃತಿಗಳ ವಿಚಾರದಲ್ಲಿ ಬಂದರೂ ಕೂಡ ಅಷ್ಟೇನೆ, ಕನ್ನಡ ಲೇಖನ ಲಕ್ಷಣ, ಹಾಂತಿನ್ ತಾಯಿ ಮತ್ತು ಛತ್ರಪತಿ ಶಿವಾಜಿ ವಿಚಾರಗಳನ್ನು ಕೂಡ ಮಾಡಿದ್ದಾರೆ. ಶ್ರೇಷ್ಠ ಕನ್ನಡ ಲೇಖನ ಲಕ್ಷಣ, ಹಾತಿನ್ ತಾಯಿ, ಛತ್ರಪತಿ ಶಿವಾಜಿ ಮಹಾರಾಜ್ ಅನ್ನುವ ಕೃತಿಗಳನ್ನು ಕೂಡ ರಚಿಸಿದ್ದಾರೆ. ಇನ್ನು ವಿಶೇಷತೆ ವಿಚಾರಕ್ಕೆ ಬಂತಂದ್ರೆ ಪುಟ್ಟಣ್ಣವ್ರು ಹೇಳ್ತಾರೆ, ರಾಮಾಯಣವನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಸ್ತ್ರೀಯ ಪಾತಿವ್ರತೆಯನ್ನ ಪ್ರಾಮಾಣಿಕತೆಯ ಒಂದು ರೂಪವೆಂದು ನಿರೂಪಿಸಿ ತಮ್ಮ ಮೊದಲ ಕಾದಂಬರಿಯನ್ನ ಬರೀತಾರೆ, ಮಾಡಿದ್ದುಣ್ಣೋ ಮಹಾರಾಯ ಅಂತ. ಬಟ್ ತಮ್ಮ ಮೊದಲ ದಾಂಪತ್ಯದ ಬಿರುಕಿನ ಕಾರಣದಿಂದ ನೊಂದ ಪುಟ್ಟಣ್ಣನವರು ಅದಕ್ಕೆ ವಿರುದ್ಧವಾಗಿ ಇನ್ನೊಂದು ಕೃತಿ ಬರೀತಾರೆ, ಮಾಡಿದ್ದುಣ್ಣೋ ಮಹಾರಾಯ ಅನ್ನುವಂಥ ಕೃತಿ. ರಾಮಾಯಣವನ್ನು ಮನಸ್ಸಲ್ಲಿಟ್ಕೊಂಡು ಸ್ತ್ರೀಯ ಪಾತಿವ್ರತೆಯನ್ನ ನೆನಪಲ್ಲಿಟ್ಕೊಂಡು ಇದನ್ನು ಬರೆದಿದ್ರು. ಆದ್ರೆ ಅವ್ರಿಗೆ ಅವ್ರ ಜೀವನದಲ್ಲಿ ದಾಂಪತ್ಯದ ಬಿರುಕಾಯ್ತು. ಅದನ್ನ ನೊಂದ ಪುಟ್ಟಣ್ಣವರು ಅದಕ್ಕೆ ವಿರುದ್ಧವಾಗಿ ಮುಕ್ತಾಯವನ್ನ ಈ ಕೃತಿಯಲ್ಲಿ ಕಾಣಿಸ್ತಾರೆ. ಒಂದು ಸಂಸ್ಕೃತಿಯ ಧೋರಣೆಯನ್ನ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಅನುಭವಿಸಿ ಪಕ್ವತೆಯನ್ನ ಹೊಂದಿ ಕಲಾತ್ಮಕವಾಗಿ ಅದನ್ನ ಕೃತಿಯಾಗಿಸುವ ಒಂದು ಶ್ರೇಷ್ಠ ಉದಾಹರಣೆನೆ ಈ ಮಾಡಿದ್ದುಣ್ಣೋ ಮಾರಾಯ. ಹಂಗಾಗಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೃತಿ ಅದಾಗತ್ತೆ ಅಂತ ಸ್ನೇಹಿತರೆ. ಹಾಗಾಗಿ ಎಂ ಎಸ್ ಪುಟ್ಟಣ್ಣನವರು ಕೂಡ ಅಷ್ಟೇ ಏಪ್ರಿಲ್ ಹನ್ನೊಂದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಈ ಲೋಕವನ್ನಗಲ್ತಾರೆ. ಆದ್ರೆ ಹೊಸಗನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಹೊಸ ಮಾರ್ಗವನ್ನ ತಂದು ಕೊಟ್ಟರಲ್ಲಿ ಪ್ರಮುಖರಾಗಿ ಚಿರಸ್ಮರಣೀಯವಾಗಿರ್ತಕ್ಕಂಥ ಶ್ರೇಷ್ಠ ಒಬ್ಬ ನಾಟಕಕಾರ ಅಂತಾನೆ ನಾವು ಇವ್ರನ್ನ ಗುರುತಿಸ್ತೀವಿ. ಹಾಗಾಗಿ ಸ್ನೇಹಿತರೆ, ಬಹಳ ಅತ್ಯುತ್ತಮವಾದ ವಿಡಿಯೋಗಳು ಅಂತಂದ್ರೆ ನಿಮ್ಗೆ ಸ್ಫೂರ್ತಿ ಅಕಾಡೆಮಿಯಲ್ಲಿ ಸಿಗ್ತಾ ಇರುತ್ತೆ. ಅದನ್ನ ನೀವು ಎಂಜಾಯ್ ಮಾಡ್ತಾ ಇರ್ತೀರಾ. ನಮ್ಮ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಈ ಎಲ್ಲ ವಿಚಾರಗಳನ್ನ ನೀವು ಅನುಭವಿಸ್ರಿ. ಮತ್ತೆ ಹೇಳ್ತೇನೆ, ಇದು ಕೆ ಎಸ್ ಮೈನ್ಸ್ ಬರೀತಕ್ಕಂಥವ್ರಿಗೆ ಮತ್ತು ಕನ್ನಡವನ್ನ ಮೇಜರ್ ಆಗಿ ತಗೊಳ್ಳೋರ್ಗೆ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ಗೆ ಏನು ಇಪ್ಪತ್ತೈದು ಮಾರ್ಕ್ಸ್ನ ಒಂದು ಕನ್ನಡ ಇದೆ, ಅದರಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳಿಗೆ ನೀವು ಉತ್ತರಿಸಬೇಕು ಅಂತಂದ್ರೆ ಈ ತರದ ಅನೇಕ ವಿಡಿಯೋಗಳನ್ನ ನೀವು ವಾಚ್ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.